ಹೊಳೆನರಸೀಪುರ ಪಟ್ಟಣದ ಕೊನೇರಿ ಛತ್ರದಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಉಚಿತ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ದೈಹಿಕ, ಮಾನಸಿಕ ಹಾಗೂ ಹಲವಾರು ನ್ಯೂನತೆಗಳು, ಒತ್ತಡ ಮತ್ತು ಮಕ್ಕಳ ಹಠದ ಸ್ವಭಾವ ನಿಯಂತ್ರಿಸುವಲ್ಲಿ ಪ್ರಾಣಶಕ್ತಿ ಚಿಕಿತ್ಸಾ ಪದ್ಧತಿ ಬಹಳ ಪರಿಣಾಮಕಾರಿಯಾಗಿದೆ. ಹಿಂದಿನ ಪದ್ಧತಿಗಳು ಅಥವಾ ಆಚರಣೆಗಳ ಹಿಂದಿರುವ ವಿಜ್ಞಾನ ಅರಿತಲ್ಲಿ ಹಿಂದಿನ ಪದ್ಧತಿಗಳ ಪಾಲನೆ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಪರಿಣಾಮಕಾರಿಯಾಗಿ ಕರ್ತವ್ಯ ನಿರ್ವಹಿಸುವ ಜೊತೆಗೆ ಜನರಲ್ಲಿ ಪ್ರಾಣಶಕ್ತಿ ಚಿಕಿತ್ಸಾ ಪದ್ಧತಿ ರೂಢಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಸಂಸ್ಥೆಯ ಬೋಧಕಿ ಉಮಾ ತಿಳಿಸಿದರು. ಪಟ್ಟಣದ ಕೊನೇರಿ ಛತ್ರದಲ್ಲಿ ಆಯೋಜನೆ ಮಾಡಿದ್ದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಉಚಿತ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಚಿಕಿತ್ಸಾ ಪದ್ಧತಿ ಕುರಿತು ತಿಳಿಯಲು ಬೆಂಗಳೂರಿನಿಂದ 15ಕ್ಕೂ ಹೆಚ್ಚು ಪ್ರಾಣ ಚಿಕಿತ್ಸಾ ತಜ್ಞರು ಆಗಮಿಸಿದ್ದು, ಈ ಶಿಬಿರದಲ್ಲಿ ಹೀಲಿಂಗ್ ಮೂಲಕ ಚಿಕಿತ್ಸೆ ಪಡೆದಾಗ ಅಥವಾ ಅನುಭವಿಸಿದಾಗ ಮಾತ್ರ ತಿಳಿಯಲು ಸಾಧ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷ ಕೆ ಶ್ರೀಧರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್.ವಿ. ಸುರೇಶ್ ಕುಮಾರ್, ಔಷಧ ವರ್ತಕರ ಸಂಘದ ಬಾಲಾಜಿ, ಜಂಬೋ ಕಿಡ್ಸ್ ವಿದ್ಯಾಸಂಸ್ಥೆಯ ಹೇಮಾ ನಾಗೇಂದ್ರ ಹಾಗೂ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರದ ವ್ಯವಸ್ಥಾಪಕಿ ಕಾವ್ಯ ಶರತ್ ಮಾತನಾಡಿದರು. ಶ್ರೀ ವಾಸವಾಂಬ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ಗೌತಮ್ ರಾಯಲು, ನಿರ್ದೇಶಕ ಮುಕುಂದ ಎನ್ಜಿ, ಪ್ರಸನ್ನ ಹಾಗೂ ಇತರರು ಇದ್ದರು.
ವೇದಿಕೆ ಕಲ್ಪಿಸಿಕೊಟ್ಟಿರೋ ಎಲ್ರಿಗೂ ಅನಂತ ಧನ್ಯವಾದ. ನನ್ನ ಹೆಸರು ಉಮಾ ಭಾಸ್ಕರ್. I'm with my husband Bhaskar husband. So ಈ ಪ್ರಾಣಶಕ್ತಿ ಚಿಕಿತ್ಸೆಗೆ ನಾನು ಬಂದಿದ್ದು 12 ವರ್ಷಗಳ ಹಿಂದೆ. ನನ್ನ ಪರ್ಸನಲ್ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡುಕೋಕೆ ಹೊರಟಾಗ, ಅಂದರೆ ನನ್ನ ಮಕ್ಕಳ ಎಜುಕೇಷನ್ ಆಗ್ಬೋದು, ಅವುಗಳ ಬಿಹೇವಿಯರಲ್ಲಿ ಸುಧಾರಣೆ ತರೋದು. ಎಲ್ಲ ಅಪ್ಪ ಅಮ್ಮಂದಿರಿಗೆ ಏನಿರುತ್ತೆ ಮನಸ್ಸಲ್ಲಿ, ನನ್ನ ಮಕ್ಕಳು ವಿಧೇಯವಾಗಿರಲಿ, ಚೆನ್ನಾಗಿ ಓದಲಿ, ಎಲ್ಲರ ಜೊತೆ ಬೆರೀಲಿ, ಅಲ್ಲೆಲ್ಲಾದ್ರು ತೊಂದರೆ ಆದಾಗ ನಾವು ಹುಡುಕ್ತೀವಿ ದಾರಿಗಳು. ಹಾಗೆ ಹುಡುಕ್ತಾ ಹೋದಾಗ ನನಗೆ ಈಗ ಸಿಕ್ಕಿದ್ದು ಈ ಪ್ರಾಣಶಕ್ತಿ ಚಿಕಿತ್ಸೆ ಅಂತ. ಇದನ್ನ 2019ರ ನವೆಂಬರಲ್ಲಿ ನಾನು ಕಲಿಯೋಕೆ ಶುರು ಮಾಡಿದೆ. ಕಲಿಯೋಕ್ಕೆ ಶುರು ಮಾಡಿ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಶುರು ಮಾಡಿದಾಗ ಅದರಲ್ಲಿ ಸಾಕಷ್ಟು ರಿಸಲ್ಟ್ಸ್ ಬರೋಕ್ಕೆ ಶುರು ಆಯಿತು. ಅದು ನನ್ನ ಮಗುವಿನ ವರ್ತನೆಯಲ್ಲಿ ಸುಧಾರಣೆ ಆಗ್ಬೋದು, ನನ್ನ ಅಪ್ಪ ಅಮ್ಮನ ಕೈಕಾಲು ಮಂಡಿ ನೋವುಗಳ ಆಗ್ಬೋದು, ಅಥವಾ ನನ್ನ ವರ್ಕ್ ಪ್ರೆಷರ್ ಆಗ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂದ್ರೆ ಒಂದು ಸರಿಯಾದ ಮಾರ್ಗದರ್ಶನ ಆಗ್ಬೋದು. ಸೊ ಜೀವನದ ಎಲ್ಲ ಮಜಲುಗಳಲ್ಲೂ ಈ ಪ್ರಾಣಿಕ್ ಹೀಲಿಂಗ್ ಹೆಲ್ಪ್ ಮಾಡ್ತಾ ಇದೆ. ಇದರ ಗುರುಗಳು ಬಂದ್ಬಿಟ್ಟು ಮಾಸ್ಟರ್ ಚೋವಾ ಗಾಕ್ಸುಯಿ ಅಂತ, ಅವರು ಫಿಲಿಪೈನ್ಸ್ ಅವರು. ಇವ್ರು ಹೇಳೋದು ಈ ಪ್ರಾಣಿಕ್ ಹೀಲಿಂಗ್ ಅನ್ನೋದು ನಮ್ಮಲ್ಲಿ ಯಾವಾಗಲೂ ಇದೆ. ಏನಂದ್ರೆ ಜನರಿಗೆ ಇದು ಹೇಗೆ ಎತ್ತ ಅಂತ ಕೇಳಿದ್ರೆ ಇದ್ರ ಬಗ್ಗೆ ಸೈಂಟಿಫಿಕ್ ಆಗಿ ಹೇಳೋಕೆ ಬರಲ್ಲ. ಎಸ್ಪೆಷಲಿ ನಮ್ಮ ಇಂಡಿಯಾ, ಚೈನಾ ಈ ಭಾಗ, eastern part of the world ಅಲ್ಲಿ ಈ ಪ್ರಾಣಿಕ್ ಹೀಲಿಂಗ್ ನಮ್ಮ ಮನೆ ಮನೆಗಳಲ್ಲೂ ಇದನ್ನ ಅನುಸರಿಸ್ಕೊಂಡು ಬರ್ತೀವಿ. ಫಾರ್ ಎಕ್ಸಾಂಪಲ್, ದೃಷ್ಟಿ ತೆಗೆಯೋದು ಎಷ್ಟು ಜನ ಗೊತ್ತಿಲ್ಲ, ಎಲ್ರಿಗೂ ಗೊತ್ತು. ಆದ್ರೆ ನೀವು ಅಜ್ಜಿಯನ್ನ ಕೇಳಿದ್ರೆ ಯಾಕೆ ತೆಗಿತೀಯಮ್ಮ, ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ನಿಂಗೆ ಗೊತ್ತಿಲ್ಲ, ಇದು ವರ್ಕ್ ಆಗುತ್ತೆ ಮಾಡು ಅಂತ ಹೇಳ್ತಾರೆ.
ಯಾಕೆ, ಹೆಂಗೆ, ಎತ್ತ ಅನ್ನೋದು ಮಿಸ್ ಆಗುತ್ತೆ. ಹಾಗಾಗಿ ಮಾಸ್ಟರ್ ಚೋವಾ ಹೇಳೋದು, ಈ ಪದ್ಧತಿಗಳು ಯಾವಾಗಲೂ ಇದೆ, ಆದರೆ ಇದು ಹಿಂದಿರೋ ಸೈನ್ಸ್ ತಿಳ್ಕೊಂಡ್ರೆ ಇವತ್ತಿನ ಜನರೇಷನ್ ಕೂಡ ಅದನ್ನ ಸರಿಯಾಗಿ ಫಾಲೋ ಮಾಡ್ಕೊಳ್ತಾ ಬರುತ್ತೆ. ಹಾಗಾಗಿ ಮಾಸ್ಟರ್ ಚೋವಾ ಹೇಳೋದು, is the modern founder of pranic healing. ಇರ್ತಕ್ಕಂಥ ವಿದ್ಯೆಯನ್ನ ಸರಿಯಾದ ರೀತಿಯಲ್ಲಿ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನಾವು ದೇಹವನ್ನ ಮುಟ್ಟದಿರ, ಯಾವುದೇ ಔಷಧಿ ಮಾತ್ರೆಯನ್ನ ಕೊಡ್ದಿರ, ಯಾವುದೇ ನೋವನ್ನ ಕೊಡ್ದಿರ, ಆ ನೋವುಗಳನ್ನ, ಅದು ದೇಹಕ್ಕೆ ಸಂಬಂಧಪಟ್ಟ ನೋವಾಗಿರ್ಬೋದು, ಮನಸ್ಸಿಗೆ ಸಂಬಂಧಪಟ್ಟ ನೋವಾಗಿರ್ಬೋದು, ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಆಗ್ಬೋದು, ಅಥವಾ ರಿಲೇಶನ್ಶಿಪ್ ಇಶ್ಯೂಸ್ ಆಗ್ಬೋದು, ಇದೆಲ್ಲದಕ್ಕೂ ಕಾರಣ ನಮ್ಮ ಶಕ್ತಿಯ ಮಟ್ಟದಲ್ಲಿ ಆಗ್ತಕ್ಕಂಥ ವ್ಯತ್ಯಾಸ. ಈ ಶಕ್ತಿಯ ಮಟ್ಟವನ್ನು ರಿಪೇರಿ ಮಾಡ್ತಾ ಹೋದ್ರೆ ದೇಹ, ಮನಸ್ಸು ಎಲ್ಲ ಲೆವೆಲಲ್ಲಿ ನಮ್ಮ ಆರೋಗ್ಯ ಇಂಪ್ರೂವ್ ಆಗ್ತಾ ಬರುತ್ತೆ. ಈ ಶಕ್ತಿ ನಮ್ಮ ದೇಹದಲ್ಲಿ ಹರಿಯೋದಕ್ಕೆ ಒಂದು ಸಿಸ್ಟಮ್ ಇದೆ. ಇದನ್ನ ಚಕ್ರ ಮತ್ತೆ ನಾಡಿ ಅಂತ ಹೇಳ್ತಾರೆ. ಇದು ಕೂಡ ನಮ್ಮ ಪುರಾತನವಾದ ವಿದ್ಯೆ. ನೀವು ಯಾವುದೇ ನಮ್ಮ ಯೋಗ ಥೆರಪಿಗಳನ್ನ ಹೋಗಿ ಅಥವಾ ಯಾವುದೇ ಪುರಾಣ ಶಾಸ್ತ್ರಗಳನ್ನ ಹೋಗಿದ್ರು ಈ ಚಕ್ರಗಳ ಬಗ್ಗೆ ವರ್ಣನೆ ಬೇಕಾದಷ್ಟಿದೆ. ಲಲಿತಾ ಸಹಸ್ರನಾಮ ಅಂತೂ ನೀವೆಲ್ಲರೂ ಕೇಳಿರ್ತೀರ, ಅಲ್ಲೂ ಕೂಡ ದೇವಿಯ ಚಕ್ರ ವರ್ಣನೆ ಇರುತ್ತೆ. ಆದ್ರೆ ಇದು ನಮ್ಮ ದೇಹದಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಕೇಳಿದ್ರೆ ಬಹಳಷ್ಟು ಜನಕ್ಕೆ ಇದು ಸರಿಯಾಗಿ ಅರ್ಥ ಆಗಿರೋದಿಲ್ಲ. ಸೊ ಇಲ್ಲಿ ಮಾಸ್ಟರ್ ಚೋವಾ ಹೇಳೋದು, ಈ ಶಕ್ತಿಯ ಕೇಂದ್ರಗಳು ನಮ್ಮ ದೇಹದ ಮುಖ್ಯವಾದ ಅಂಗಾಂಗಗಳನ್ನ ಕಂಟ್ರೋಲ್ ಮಾಡುತ್ತೆ, ಹಾಗೆ ಮುಖ್ಯವಾದ ಭಾವನೆಗಳನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಈ ಶಕ್ತಿಯ ಅಂಗಾಂಗಗಳನ್ನ ಮತ್ತೆ ಈ ನಮ್ಮ ಶಕ್ತಿಯ ಮಟ್ಟವನ್ನ ಜಾಸ್ತಿ ಮಾಡ್ಕೊಳ್ತಾ ಹೋದ್ರೆ ದೇಹ ಮನಸ್ಸಿನ ಆರೋಗ್ಯ ಸುಧಾರಣೆ ಚೆನ್ನಾಗಿರುತ್ತೆ. ಯಾವಾಗ ದೇಹ, ಮನಸ್ಸು, ಪರ್ಸು ಮೂರು ಚೆನ್ನಾಗಿರುತ್ತೆ, ಆವಾಗ ಆಧ್ಯಾತ್ಮಿಕದ ಬೆಳವಣಿಗೆ ಕೂಡ ಮನಸ್ಸು ಹಾತೊರೆಯೋಕೆ ಶುರು ಮಾಡುತ್ತೆ. ಹಾಗಾಗಿ ಈ pranic healing is a bridge to spirituality ಅಂತ ಹೇಳ್ಬೋದು. ಸೊ ಇದನ್ನ ನಾನು ಬರೀ ಬಾಯಲ್ಲಿ ಹೇಳೋದಕ್ಕಿಂತ ಇದನ್ನ ನಿಮ್ಮಲ್ಲಿಗೆ ತಂದು ಇದರ ಒಂದು ಅನುಭವವನ್ನ ಮಾಡಿಕೊಟ್ರೆ ಅವಾಗ ಈಸಿಯಾಗಿ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗುತ್ತೆ. ಹೇಗೆ ಅಂದ್ರೆ, ನಾನು ಮೈಸೂರು ಪಾಕ್ ಇಷ್ಟು ಚೆನ್ನಾಗಿರುತ್ತೆ, ಆ ಕಲರ್ ಇರುತ್ತೆ, ಈ ಸೈಜ್ ಇರುತ್ತೆ ಅಂತ ನಾನು ಎಷ್ಟೇ ಹೇಳಿದ್ರು, ಒಂದು ತುಂಡು ನಿಮಗೆ ಕೊಟ್ಟು ತಿಂದು ನೋಡಿ ಅಂದಾಗ ನಿಮಗೆ ಅದ್ರ ರುಚಿ ಗೊತ್ತಾಗುತ್ತೆ. ಅದೇ ರೀತಿ ನನ್ನ ಪ್ರಾಣಿಕ್ ಹೀಲಿಂಗು ದೇಹದ ನೋವನ್ನ ತೆಗೆಯುತ್ತೆ, ಮನಸ್ಸನ್ನ ರಿಪೇರಿ ಮಾಡುತ್ತೆ, ನಿಮ್ಮ ಕೋಪ ತಾಪ ಅಂತ ಕೇಳ್ತೀರ. ಅದರಲ್ಲೂ ನಾವು ಮುಟ್ಟೋದೇ ಇಲ್ಲ, ಔಷಧಿನೇ ಕೊಡೋದಿಲ್ಲ, ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಸಹಜ. ಅದಕ್ಕಾಗಿಯೇ ನನ್ನ ಜೊತೆಗೆ ಇವತ್ತು ಎಂಟೈರ್ ಟೀಮ್ ಆಫ್ ಹೀಲರ್ಸ್, ನಾವೊಂದು 16 ಜನ ಬೆಂಗಳೂರಿಂದ ಬಂದಿದ್ದೀವಿ. ಇವರೆಲ್ಲರೂ ಬೇರೆ ಬೇರೆ ವೃತ್ತಿಗಳನ್ನ ಮಾಡ್ತಿರೋರು. ಒಬ್ರು ಯೋಗ ಥೆರಪಿಸ್ಟ್ ಇರ್ಬೋದು, ಒಬ್ರು ಸೈಕಾಲಜಿಸ್ಟ್ ಇರ್ಬೋದು, ಇನ್ನೊಬ್ರು she is also running a school for specially abled children. So ಬೇರೆ ಬೇರೆ ವೃತ್ತಿಯಿಂದ ಬಂದ್ಬಿಟ್ಟು ಅವರೆಲ್ಲರಿಗೂ ಪ್ರಾಣಿಕ್ ಹೀಲಿಂಗ್ನಲ್ಲಿ ಏನೋ ಒಂದು ಸುಖ, ಏನೋ ಒಂದು.